Hi guys, welcome back to ManjulaSanjay YouTube channel. ಇದು ನನ್ನ ಮಂಗಳವಾರದ ವ್ಲಾಗು. ಸೊ ನಿನ್ನೆ ಎಲ್ಲ ಆರಾಮಾಗಿ ದಿನಾನ ಮನೇಲೇ ಕಳೆದೆ. ಇವತ್ತಂತೂ ಆಫೀಸ್ಗಂತೂ ಹೋಗಬೇಕಿತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಏಳೋಣ ಅಂತೇಳಿ ಬೇಗ ಎದ್ದೆ. ನಾನು ಬೇಗ ಎದ್ದರಿಂದ ಸೊ ನನ್ನ ಮಗಳು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಲು.
ತೆಗಿತಾ ಇದೀನಿ, ಹೋಗು.
ಇನ್ನು ಅವಳು ನಿನ್ನೆ ಎಲ್ಲ ಚೆನ್ನಾಗಿ ಎಕ್ಸಾಮ್ ಬರೆದಿದೆ ಅಂತ ಹೇಳಿದ್ಲು. ಇನ್ನು ಇವತ್ತು ರಜಾ ಇತ್ತು, ಇನ್ನು ನಾಳೆನೂ ಎಕ್ಸಾಮ್ ಇರಲಿಲ್ಲ.
ಆ
ಹಾಗಾಗಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ಲು ಅಂತೇಳಿ ಹೊರಡೋಣ ಅಂತೇಳಿ ಹೊರಟ್ವಿ. ಸೊ ನಮಗೆ ಅಮ್ಮನ ಮನೆ ಹತ್ರನೇ ಇದೆ, ತುಂಬ ಏನು ದೂರ ಇಲ್ಲ. ಸೊ ಅರ್ಲಿ ಮಾರ್ನಿಂಗು ಒಂದು ಫ್ರೆಶ್ ಅಪ್ ಆದ ಆದಂಗೂ ಆಗುತ್ತೆ, ಸೊ ಹೋಗಿ ಬಂದಂಗೂ ಆಗುತ್ತೆ ಅಂಥೇಳಿ ನಾನು ನನ್ನ ಮಗಳಿಬ್ಬರು ಗಾಡಿ ತೊಗೊಂಡು ಹೊರಟ್ವಿ.
ಆ ಒಂದ್ ನಿಮಿಷ ಆದ್ರೂ ಬರ್ಬೇಕು.
ಸೊ ಅವಳಿಗೆ ಈ ಥರ ಟೈಮಲ್ಲಿ ಮಾರ್ನಿಂಗ್ ಟೈಮಲ್ಲಿ ಗಾಡಿ ಓಡಿಸೋದಕ್ಕೆ ತುಂಬ ಇಷ್ಟ. ಸೊ ಬೇರೆ ಟೈಮಲ್ಲಿಗಿಂತ ಇಂಥ ಇಂಥ ಟೈಮಲ್ಲೇ ಓಡಿಸ್ಲಿ ಅಂತೇಳಿ ಕೊಡ್ತೀನಿ. ಅವಳು ಚೆನ್ನಾಗಿ ಡ್ರೈವ್ ಮಾಡ್ತಾಳೆ. ಇನ್ನು ಹೋಗಬೇಕಾದ್ರೆ ತಣ್ಣಗೆ ಚೆನ್ನಾಗಿ ಗಾಳಿ ಬೀಸ್ತಾಯಿತ್ತು. ಇನ್ನು ಅಲ್ಲಿಂದ ಮಾತಾಡಿಸ್ಕೊಂಡು ಅಲ್ಲೇ ಕಾಫಿ ಕುಟ್ಕೊಂಡು ಅಲ್ಲಿಂದ ಬರಬೇಕಾದ್ರಂತೂ ಸ್ವಲ್ಪ ಬಿಸಿಲು ಬರ್ತಾಯಿತ್ತು. ಇನ್ನು ಆ ಕಡೆಯಿಂದ ಬರಬೇಕಾದ್ರೆ ಎಂಟು ಗಂಟೆ ಮೇಲೆ ನಾನೇ ಗಾಡಿ ಓಡಿಸೋದು ಬೆಸ್ಟು ಅಂತೇಳಿ ನಾನೇ ಗಾಡಿ ಓಡಿಸ್ಕೊಂಡು ಬಂದೆ.
ತೂತ್ನಳ್ಳಿ ಕೆರೆ ಆದ್ಮೇಲೆ ಆಫ್ ಮಾಡ್ತೀನಿ.
ಯಾಕಂದರೆ ಇನ್ನು ಕ್ಯಾಮ್ರಾ ಫಿಕ್ಸ್ ಆಗಿರೋದು ಆನ್ ಆಗಿರುತ್ತೆ, ಸುಮ್ಮನೆ ಆ ಕ್ಯಾಮ್ರಾದಲ್ಲಿ ಫೋಟೋಸ್ ಎಲ್ಲ ಬಂದರೆ ತಲೆನೋವು ಅಂತೇಳಿ. ಸೊ ಯಾವುದಕ್ಕೂ ಇರಲಿ ಅಂತ ನಾನು ಹೆಲ್ಮೆಟ್ ತೊಗೊಂಡೋಗಿದ್ದೆ, ಹೆಲ್ಮೆಟ್ ಹಾಕ್ಕೊಂಡೇ ಬಂದ್ವಿ. ಇವಾಗ ಪೊಲೀಸ್ನವರೆಲ್ಲ ಏರಿಯಾದಲ್ಲಿ ಇರಬೇಕು ಅಂತೇನಿಲ್ಲ, ಕೆಲವು ಕಡೆ ಕ್ಯಾಮ್ರಾನೇ ಆ ಫೋಟೋ ಹೊಡೆದು ನಮಗೆ ಕಳಿಸ್ಕೊಡುತ್ತೆ. ಇನ್ನು ಅದೊಂದು ತಲೆನೋವಿದೆ. ಸೊ ಹಾಗಾಗಿ ಯಾವಾಗಲೂ ಟೂ ವೀಲರಲ್ಲಿ ಹೋಗೋರು ಹೆಲ್ಮೆಟ್ನ ಮಿಸ್ ಮಾಡದೆ ಹಾಕ್ಕೊಂಡ್ರೆ ಬೆಸ್ಟು. ಇನ್ನು ನಿನ್ನೆ ಬ್ಯಾಲೆನ್ಸ್ ಇದ್ದವರೆಲ್ಲ ವಾಪಸ್ಸು ಮೈಸೂರಿಗೆ ಬಂದರು. ಇನ್ನು ನಮ್ಮತ್ತೆನೂ ಬಂದಿದ್ದರು. ಇನ್ನು ಅವರೇನೆ ಚಪಾತಿ ಹಿಟ್ಟು ಕಲಸಿ ಅದಕ್ಕೆ ಚಟ್ನಿ ಕೂಡ ರುಬ್ಬಿಟ್ಟಿದ್ರು. ಹಾಗಾಗಿ ಎಲ್ರಿಗೂ ನಾನು ಚಪಾತಿ ಹಿಟ್ಟನ್ನ ಒತ್ಕೊಳ್ಳೋಣ ಅಂತೇಳಿ ಎಲ್ರಿಗೂ ಚಪಾತಿ ಹಿಟ್ಟನ್ನ ನಾನು ನೀಟಾಗಿ ಒತ್ಕೊಟ್ಟೆ. ಸೊ ಚಟ್ನಿ ಜೊತೆಗೆ ಮೊಸರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ಅದೇ ಚಪಾತಿಗೆ ಚಟ್ನಿ ಪ್ಲಸ್ ಮೊಸರು ಹಾಕ್ಕೊಂಡು ತಿಂದೆ. ಇನ್ನು ನನ್ನ ಮಗಳಿಗೇನು ಇವತ್ತೇನು ಸ್ಕೂಲ್ ಇರಲಿಲ್ಲ, ನಾನಂತೂ ಆಫೀಸ್ಗೆ ಹೋಗಬೇಕಿತ್ತು ಅಂಥೇಳಿ ಸೊ ಬೇಗ ಬೇಗ ರೆಡಿ ಆಗೋಣ ಅಂತೇಳಿ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಇನ್ನು ಪೂಜೆಗೆ ನಾನು ಗಿಫ್ಟ್ ಏನು ಬಂದಿತ್ತು ಆ ಗಿಫ್ಟನ್ನು ದೇವ್ರ ಮುಂದೆ ಇಡೋಣ ಅಂತೇಳಿ ಇಟ್ಟು ಅದಕ್ಕೂ ಪೂರ್ತಿ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಆ ಎಲ್ಲ ವಿಗ್ರಹಕ್ಕಿಂತ ಅದೊಂದು ಶೈನಿಂಗ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಖುಷಿ ಆಯಿತು. ಇನ್ನು ಮುಗಿಸ್ಕೊಂಡು ಆಫೀಸಿಗೆ ಬಂದೆ. ಬರಬೇಕಾದ್ರೆ ನೋಡಿ ಸ್ವಲ್ಪ ಬಿಸಿಲಿದೆ, ಕಣ್ಣೇ ಬಿಡೋದಕ್ಕಾಗಲ್ಲ ಅಷ್ಟು ಬಿಸಿಲಿದೆ. ಸೊ ಬೆಂಗಳೂರಲ್ಲಂತೂ ಚೆನ್ನಾಗಿ ಮಳೆ ಆಯಿತು ಅಂತ ಖುಷಿಪಟ್ವಿ. ಅದೇ ಥರ ಅವತ್ತು ಮೈಸೂರಲ್ಲಿ ಅದಕ್ಕಿಂತ ಜೋರಾಗಿ ಮಳೆ ಆಗ್ತಿತ್ತಂತೆ.
ಸುಮಾರು ಜನ ಎಲ್ಲ ಫೋಟೋಸ್ ಕಳಿಸಿದ್ರು, ವೀಡಿಯೋಸ್ ಕಳಿಸಿದ್ರು. ಸೊ ಬೆಂಗಳೂರಲ್ಲಿ ಸ್ವಲ್ಪ ಸ್ವಲ್ಪ ಅಂತೇಳಿ ಲಾಂಗ್ ಟೈಮಲ್ಲಿ ಮಳೆ ಬಂತು. ಬಟ್ ಮೈಸೂರಲ್ಲಿ ತುಂಬಾ ಜೋರಾಗಿ ಬಂದಿದೆ ಅಂತೆ ಮಳೆ. ಬಟ್ ಆದರೂ ಕೂಡ ಏನೋ ತಣ್ಣಗೇನಿರಲಿಲ್ಲ, ಫುಲ್ಲು ಬಿಸಿ ಬಿಸಿಯಾಗಿತ್ತು. ಇನ್ನು ಆಫೀಸಿಗೆ ಬಂದೆ, ಆಫೀಸಲ್ಲೆಲ್ಲ ಕೇಳ್ತಾಯಿದ್ರು ಎಕ್ಸಾಮ್ ಇಟ್ಕೊಂಡು ಅವಳನ್ನ ಕರ್ಕೊಂಡು ಹೋಗಿದ್ದೀರಾ ಗೃಹಪ್ರವೇಶಕ್ಕೆ ಅಂಥೇಳಿ. ಇನ್ನು ಹೌದು ಅಂತೇಳಿ ಅವ್ರ ಜೊತೆಲ್ಲ ಮಾತಾಡಿಕೊಂಡು ನನ್ನ ಒಂದು ಫಾಲೋಪಿಂಗೆಲ್ಲ ಮುಗಿಸ್ಕೊಂಡು ನಾನು ಅಲ್ಲಿಂದ ಮನೆಗೆ ಬರೋಣ ಅಂತೇಳಿ ಹೊರಟೆ. ಮಧ್ಯಾಹ್ನ ಆದ್ದರಿಂದ ಇವಾಗಲೂ ಕೂಡ ಫುಲ್ಲು ಬಿಸಿಲಿತ್ತು. ನಮ್ಮ ಆಫೀಸ್ ಮುಂದೆ ಒಂದು ಹೊಂಗೆ ಮರ ಇದೆ, ಅಲ್ಲಿ ನಿಂತ್ಕೊಂಡ್ರೆ ಮತ್ತೆ ತಂಪಾಗಿರುತ್ತೆ. ಇನ್ನು ಗೃಹಪ್ರವೇಶದೆಲ್ಲ ಮುಗೀತು ಕೆಲಸ. ಇನ್ನು ಹಬ್ಬದ ಸ್ಟಾರ್ಟ್ ಆಗಿದೆ, ಉಗಾದಿ ಹಬ್ಬಕ್ಕೆ. ಸೊ ಯಾವ್ದಾದ್ರು ಒಂದು ಡ್ರೆಸ್ ನೋಡೋಣ ನನ್ನ ಮಗಳಿಗೆ, ಇಲ್ಲ ಸಿಂಪಲ್ ಸ್ಯಾರಿ ಇದ್ದರೆ ನೋಡೋಣ ಅಂತೇಳಿ ಸುಮಂಗಲಿಗೆ ಬಂದೆ. ಸಿಂಪಲ್ ಸ್ಯಾರೀಸ್ಗಳು ಮತ್ತು ಸಿಂಪಲ್ ಡ್ರೆಸ್ಗಳಿಗೆ ಇಲ್ಲೇ ಬೆಸ್ಟು. ಜೊತೆಗೆ ನನಗೆ ಹತ್ರ ಕೂಡ ಇದೆ. ಇನ್ನು ಇದ್ರ ಪಕ್ಕದೇ ಸೆಂಥಿಲ್ ಕುಮಾರ್ ಟೆಕ್ಸ್ಟೈಲು. ಸೊ ಅಲ್ಲಿ ತುಂಬ ಚೆನ್ನಾಗಿದೆ, ಬಟ್ ತುಂಬ ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ನನ್ನ ಹತ್ರ ಆಲ್ರೆಡಿ ಒಂದು ಸ್ಯಾರಿ ಇದೆ, ಸೊ ಅದನ್ನೇ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇಲ್ಲೇನಾದ್ರು ಸಿಂಪಲ್ ಸ್ಯಾರಿ ಚೆನ್ನಾಗಿರೋ ಸಿಕ್ಕಿದ್ರೆ ಸೊ ಅದನ್ನೇ ಹೊಲ್ಸ್ಕೋತೀನಿ. ಇನ್ನು ಇಲ್ಲಂತೂ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಇನ್ನು ಈ ಥರ ಹಬ್ಬ ಹರಿದಿನಗಳಲ್ಲಂತೂ ಇನ್ನೂ ಜಾಸ್ತಿನೇ ಇರುತ್ತೆ. ಇನ್ನು ಇಲ್ಲೆಲ್ಲ ರೆವಲ್ಯೂಷನ್ಗೆ ಅಂತೇಳಿ ಏನೇನೋ ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದ್ರ ಪಾಡಿಗೆ ಅದು ನಡೀತಾ ಇದೆ, ಇವ್ರ ಪಾಡಿಗೆ ಇವರು ಸ್ಯಾರಿನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಸೊ ಸಿಂಪಲ್ ಸ್ಯಾರೀಸ್ಗಳಂತೂ ತುಂಬ ಜನ ತಗೋತಾ ಇದ್ದಾರೆ. ಸೊ ನನಗೂ ಇಷ್ಟ ಆಯಿತು, ಬಟ್ ನಾನೇನು ಸ್ಯಾರಿ ಉಡೋದಿಲ್ಲ ಡೈಲಿ, ಹಾಗಾಗಿ ನನಗೇನು ಯೂಸ್ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಎಲ್ಲ ಹಾಕೊಂಡೋಗುವಂತಹ ಸ್ಯಾರೀಸ್ ನೋಡೋಣ ಅಂತೇಳಿ ಬಂದೆ. ಒಂದೆರಡು ಇಷ್ಟ ಆಯಿತು, ಬಟ್ ಆ ಕಲರ್ ನನ್ನ ಹತ್ರ ಆಲ್ರೆಡಿ ಇದೆ, ಹಾಗಾಗಿ ಬೇಡ ಅನ್ನಿಸ್ತು. ಅದಾದಮೇಲೆ ಇನ್ನೊಂದು ವೆರೈಟೀಸ್ ನೋಡೋಣ ಅಂತ ಹೋದೆ. ಅದು ತುಂಬಾ ಈ ಚಿನ್ಮಿಣಿ ಈ ಥರ ಎಲ್ಲ ಇತ್ತು. ಸೊ ಅಷ್ಟೊಂದು ಚಿನ್ಮಿಣಿ ಇದ್ದರೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಸುಮ್ಮನಾದೆ. ಕೆಲವೊಂದು ಡಿಸೈನ್ ಚೆನ್ನಾಗಿದೆ, ಬಟ್ ಆ ಕಲರ್ ನನ್ನ ಹತ್ರ ಆಲ್ರೆಡಿ ಇದೆ. ಡಾರ್ಕ್ ಕಲರ್ ಅಂತೂ ತೊಗೊಳ್ಳೇಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಒಂದು ಬ್ಲ್ಯಾಕ್ ಕಲರಲ್ಲಿ ಡಿಸೈನ್ ವೇರ್ ಸ್ಯಾರಿ ತೊಗೋಬೇಕು ಅಂತ ಇಷ್ಟ ಇದೆ, ಬಟ್ ಆ ಥರ ಡಿಸೈನ್ ಏನಾದ್ರು ಸಿಕ್ಕಿದ್ರೆ ತೊಗೊಳ್ಳೋಣ ಅಂತೇಳಿ. ಇನ್ನು ಇದೆಲ್ಲ ಬಾರ್ಡ್ರ್ ಸ್ಯಾರೀಸ್ಗಳು ನೋಡಿ, ಈ ಕಲರ್ ಚೆನ್ನಾಗಿದೆ. ಈ ಕಲರು ಜಾಸ್ತಿ ನನಗೆ ಬ್ಲೌಸಲ್ಲಿ ಸಿಗುತ್ತೆ, ಬಟ್ ಫುಲ್ ಸ್ಯಾರಿಲೇ ನೋಡಿ ಇದರಲ್ಲಿ ಸುಮಾರಿದೆ ಬಾರ್ಡ್ರ್ ಸ್ಯಾರೀಸ್ಗಳು. ಮದುವೆ ಮನೆಗೆ ಇದು ತುಂಬಾ ಸೂಟೇಬಲು. ಹಬ್ಬ ಹರಿದಿನಗಳಿಗೆಲ್ಲ ಇದೆಲ್ಲ ನನಗೇನು ಬೇಡ ಅನ್ನಿಸ್ತು, ಬಟ್ ಅದೊಂದು ಕಲರ್ ಇಷ್ಟ ಆಯಿತು ಅಂತೇಳಿ ತೊಗೊಂಡೆ. ಚೆನ್ನಾಗಿದೆ, ಪ್ರೈಸಸ್ ಕೂಡ ಕಡಿಮೆ ಇದೆ, ತುಂಬಾ ಏನು ಜಾಸ್ತಿ ಅಂತೇನು ಇಲ್ಲ. ತುಂಬ ಜನ ಈ ಥರ ಸ್ಯಾರೀಸ್ನ ವೇರ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಸೊ ನೋಡೋರು ಕೂಡ ತುಂಬ ಕಲರ್ಸ್ನ ನೋಡ್ತಾಯಿದ್ರು. ನನಗೂ ಆ ಕಲರ್ ಇಷ್ಟ ಆಯಿತು. ಮತ್ತು ನೋಡಿ ಈ ಪ್ಯಾಟ್ರನ್ ಕೂಡ ಚೆನ್ನಾಗಿದೆ, ಇದು ಇಷ್ಟ ಆಯಿತು.
ನಾನು ಫ್ಯಾನ್ಸಿ ಸ್ಯಾರಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ದೇವಸ್ಥಾನಗಳಿಗೂ ಹಾಕ್ಕೊಂಡು ಹೋಗಬೇಕು, ಇಲ್ಲ ಸಣ್ಣ ಪುಟ್ಟ ಫಂಕ್ಷನ್ಸ್ ಕೂಡ ಹಾಕ್ಕೊಂಡು ಹೋಗಬೇಕು, ಲೈಕ್ ಆ ಥರ ರೇಂಜಲ್ಲಿ ನೋಡೋಣ ಅಂತ ನೋಡ್ತಾ ಇದ್ದೀನಿ. I think ನಾನು ಹಬ್ಬಕ್ಕೆ ಶಾಪಿಂಗ್ ಮಾಡ್ತಾ ಇರೋದು ಲೇಟು ಅನಿಸುತ್ತೆ, ಯಾಕಂದರೆ ತುಂಬ ಕಲೆಕ್ಷನ್ಸ್ಗಳೆಲ್ಲ ಖಾಲಿಯಾಗಿದೆ ಅಂತ ಹೇಳ್ತಾಯಿದ್ರು. ನಾನು ಕೆಲವು ಕಲರ್ಸ್ಗಳು ಕೇಳಿದೆ, ಇಲ್ಲ ಅಂದರು. ಸರಿನೇನು ಅಂಥೇಳಿ ಕೆಲವೊಂದು ಗೊಂಬೆಗಳಿಗೆ ಸ್ಯಾರೀಸ್ ಎಲ್ಲ ವೇರ್ ಮಾಡಿರ್ತಾರೆ, ಅದು ಚೆನ್ನಾಗಿರುತ್ತೆ. ಸೊ ಆ ಕಡೆ ನೋಡೋಣ ಅಂತೇಳಿ ಬಂದೆ. ಆ ಕಡೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಂದು ಎರಡು ಸ್ಯಾರೀಸ್ ನೋಡಿದೆ, ನನಗಿಷ್ಟ ಆಯಿತು. ಬಟ್ಟು ಕೆಲವೊಂದಕ್ಕೆ ರೆಡಿಮೇಡ್ ಬ್ಲೌಸ್ ಬಂದಿದೆ, ಅದು ಚೆನ್ನಾಗಿರಲ್ಲ, ಕಂಫರ್ಟಬಲ್ ಆಗಿರಲ್ಲ. ನಾವು ನಮ್ಮ ಒಂದು ಬಾಡಿ ಹೆಲ್ತಿಗೆ ಹೋಲಿಸಿದ್ರೇ ಬೆಸ್ಟು. ಸೊ ಕೆಲವೊಂದರಲ್ಲಿ ಕಲರ್ಸ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು. ಅದೇನೇ ಇದ್ರೂ ಡೈಲಿ ಸ್ಯಾರೀಸ್ ಯೂಸ್ ಮಾಡೋರಿಗೆ, ಇಲ್ಲಾಂದರೆ ಟೀಚರ್ಸ್ಗಳಿಗೆ ಕೆಲವೊಂದು ಸ್ಯಾರೀಸ್ಗಳು ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ಡಿಸೆಂಟಾಗಿರುತ್ತೆ. ನೋಡಿ, ಇದಂತೂ ಫುಲ್ಲು ಚಿನ್ಮಿಣಿ, ಇದಂತೂ ತುಂಬ ಚಿನ್ಮಿಣಿ ಇದೆ. ಇವೆಲ್ಲ ನಮಗಂತೂ ಸೂಟೇಬಲ್ ಆಗಲ್ಲ, ಇದು ಬೇರೆಯವರಿಗೆ ಸೂಟೇಬಲ್ ಆಗುವಂಥ ಸ್ಯಾರೀಸ್ಗಳು. ಬೇರೆಯವರು ಅಂದರೆ ನಮ್ಮ ಒಂದು ಉಗಾದಿ ಹಬ್ಬ ಆದಮೇಲೆ ರಂಜಾನ್ ಹಬ್ಬ ಇದೆ, ರಂಜಾನ್ ಹಬ್ಬ ಯಾರೆಲ್ಲ ಮಾಡ್ತಾರೆ ಅಂಥವ್ರಿಗೆ ಸೂಟೇಬಲ್ ಆಗುವಂಥ ಸ್ಯಾರೀಸ್ಗಳು. ಅದನ್ನೆಲ್ಲ ನೋಡ್ತಾ ನೋಡ್ತಾ ಇದು ಬಂದೆ. ಇದು three D collection, Mysuru silk sarees ಏನು ಬರುತ್ತೆ ಆ ಪ್ಯಾಟ್ರನಲ್ಲಿ ತುಂಬಾ ಕಡಿಮೆ, ಏಯ್ಟ್ ಹಂಡ್ರೆಡ್ ರುಪೀಸ್ ತೌಸಂಡ್ ರುಪೀಸ್ಗಿರುವಂತಹ ಸ್ಯಾರೀಸ್ಗಳು. ಇದಂತೂ ತುಂಬ ಜನ ತೊಗೊಂಡಿದ್ದಾರೆ, ಕಲೆಕ್ಷನ್ಸಲ್ಲೇ ಇರಲಿಲ್ಲ. ಈ ಪ್ಯಾಟ್ರಲ್ಲಿ ಏನಾದ್ರು ನನಗೆ ಇಷ್ಟ ಆಗುವಂತಹ ಕಲರ್ ಸಿಕ್ಕಿದರೆ ಖಂಡಿತ ತೊಗೋತಾ ಇದ್ದೆ. ತುಂಬ ಕಲರ್ಸ್ ಅಲ್ಲಿದೆ, ಬಟ್ ಎಲ್ಲ ಆಲ್ರೆಡಿ ಸೆಲೆಕ್ಟ್ ಮಾಡಿ ಅದು ಎತ್ತಿ ಇಟ್ಟಿರೋದಂತೆ. ಸೊ ನಾನು ಅದೇ ಲೇಟಾಯಿತು ನಾನು ಶಾಪಿಂಗ್ ಮಾಡ್ತಿರೋದು ಹಬ್ಬಕ್ಕೆ. ಸ್ವಲ್ಪ ಬೇಗನೆ ಒಂದು ರೌಂಡ್ ಸುಮ್ಮನೆ ಆದರೂ ಬಂದಿದ್ದರೆ ಈ ಪ್ಯಾಟ್ರನಲ್ಲಿ ನನಗೆ ಕೆಲವೊಂದು ಕಾಂಬಿನೇಷನ್ಸ್ಗಳು ಸಿಗ್ತಾಯಿತ್ತು. ತ್ರೀ ಡಿ ಸಿಲ್ಕು ನನ್ನ ಹತ್ರ ತ್ರೀ ಡಿ ಸಿಲ್ಕ್ ಇಲ್ಲ, ಟೂ ಡಿ ಇದೆ. ಈ ಥರ ಪ್ಯಾಟ್ರನಲ್ಲಿ ಯಾವುದೂ ಇರಲಿಲ್ಲ, ತೊಗೋಬೋದಿತ್ತು. ಕಡಿಮೆ ರೇಂಜ್ ಕೂಡ ಹೌದು. ಸೊ ಚೆನ್ನಾಗೂ ಕಾಣಿಸುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಫಂಕ್ಷನ್ಸ್ಗಳು ಕೂಡ ನೀಟಾಗಿ ವೇರ್ ಕೂಡ ಮಾಡ್ಬೋದು. ಇನ್ನು ಅದರಲ್ಲಿ ಯಾವುದೂ ಕಲೆಕ್ಷನ್ ಇರಲಿಲ್ಲ, ಎಲ್ಲ ತೊಗೊಂಬಿಟ್ಟಿದ್ರು, ಗೋರು ಗುಡ್ಡೆ ಹಾಕ್ಕೊಬಿಟ್ಟಿದ್ದಾರೆ. ಒಬ್ಬೊಬ್ಬರು ಎರಡೆರಡು ಮೂರು ಮೂರು ಸೇರಿ ತೊಗೊಂಡಿದ್ದಾರೆ. ನೀನು ಮಾಡೋಕ್ಕಾಗಲ್ಲ, ನೋಡೋಣ ಅಂಥೇಳಿ ಮುಂದೆ ಎಲ್ಲ ಬಂದೆ. ಇನ್ನು ಈ ಒಂದು ಫ್ಲೋರಲ್ಲಿ ನನಗಿಷ್ಟ ಆಗುವಂಥ ಸ್ಯಾರೀಸ್ಗಳು ಯಾವುದೂ ಸಿಗಲಿಲ್ಲ. ಇನ್ನು ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಅಂತೇಳಿ ಅಂದ್ಕೊಂಡೆ. ಇನ್ನು ನೆಕ್ಸ್ಟ್ ಫ್ಲೋರಲ್ಲಿ ಸ್ಯಾರೀಸ್ಗಳೇನಿಲ್ಲ ಅಲ್ಲೆಲ್ಲ, ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಸ್ಯಾರೀಸ್ಗಳು, ಅಂದರೆ ಸ್ವಲ್ಪ ಫಂಕ್ಷನ್ಸ್ಗೆಲ್ಲ ತಗೋ ವೇರ್ ಮಾಡ್ಬೋದು ಅಂತ ಸ್ಯಾರೀಸ್ಗಳು. ಇನ್ನು ಇಲ್ಲೇ ಡ್ರೆಸ್ಸಸ್ಗಳು ನೋಡೋಣ ಅಂತೇಳಿ ಪೂರ್ತಿ ಡ್ರೆಸ್ಸಸ್ಗಳನ್ನ ನೋಡ್ತಾ ಇದ್ದೀನಿ. ಇದು ಇಷ್ಟ ಆಯಿತು ನನಗೆ. ಕೆಲವೊಂದು ಸ್ಯಾ ಇದು ಡ್ರೆಸ್ಸಸ್ಸು ಚೆನ್ನಾಗಿದೆ, ಮತ್ತು ಮಿನಿಟ್ ಸ್ಯಾರಿ ಅಂತ ಏನಿದೆ ಅದು ಚೆನ್ನಾಗಿದೆ. ಇನ್ನು ಅಷ್ಟರಲ್ಲಿ ಮತ್ತೆ ಫೋನ್ ಬಂತು. ಸರಿ, ನನಗೆ ಅಂತೂ ಅಡ್ಜಸ್ಟ್ ಆಗಲ್ಲ, ಆಲ್ರೆಡಿ ಮನೇಲಿ ಸ್ಯಾರಿ ಇದೆ, ಅದನ್ನೇ ಹೊಲ್ಸ್ಕೊಂಡು ವೇರ್ ಮಾಡೋಣ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಬಂದೆ. ಯಾಕಂದರೆ ಹುಡ್ಕೋಷ್ಟು ಟೈಮು ಕೂಡ ಈಗಿಲ್ಲ. ಹಾಗಾಗಿ ಇನ್ನು ಮಾರ್ಕೆಟಿಗೆ ಬಂದು ತುಂಬ ದಿನ ಆಗಿತ್ತು. ಅಂದರೆ ಈ ಊರಿಗೆಲ್ಲ ನಾನು ಹೋಗೋದಿದ್ರಿಂದ ಜಾಸ್ತಿ ಏನು ಹೂವೇನು ಪರ್ಚೇಸ್ ಮಾಡಿರಲಿಲ್ಲ. ಫ್ರಿಜ್ಜಲ್ಲಿ ಎಷ್ಟು ಹೂವು ಇತ್ತು ಅದು ಚೆನ್ನಾಗಿತ್ತು ಅಂತೇಳಿ ಮೇ ಇದು ದೇವ್ರಿಗೆಲ್ಲ ಅದನ್ನೇ ಮುಡಿಸಿದ್ದು. ಇನ್ನು ಮತ್ತು ಕೆಲವು ಸೊಪ್ಪುಗಳು ಬೇಕಿತ್ತು. ಮೇನಾಗಿ ಇವಾಗ ನಿಂಬೆಹಣ್ಣು ಬೇಕು. ಯಾಕೆಂದರೆ ಬೇಸಿಗೆ ಕಾಲದಲ್ಲಿ ನನಗಂತೂ ತುಂಬಾ ತಲೆನೋವು ಬರುತ್ತೆ, ಹೊಟ್ಟೆ ನೋವು ಬರುತ್ತೆ. ಜಾಸ್ತಿ ಹೊರಗಡೆ ಫುಡ್ ತಿಂದರೆ ಹೊಟ್ಟೆ ನೋವು ಬರುತ್ತೆ. ಸೊ ಅಂಥ ಟೈಮಲ್ಲಿ ಒಂದು ಲೋಟ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊ ಕುಡಿದ್ರೆ ಬೆಸ್ಟು. ಜೊತೆಗೆ ಜಾಸ್ತಿ ಬಿಸಿಲಲ್ಲಿ ಓಡಾಡಿದ್ರೆ ಸನ್ಸ್ಟ್ರೋಕ್ ಆಗುತ್ತೆ. ಅಂಥ ಟೈಮಲ್ಲಿ ಸ್ವಲ್ಪ ನಿಂಬೆಹಣ್ಣು, ಸಕ್ಕರೆ, ಚಿಟಿಕೆ ಉಪ್ಪನ್ನ ಹಾಕಿ ಚೆನ್ನಾಗಿ ಕಲಸಿ ಕುಡಿಯೋದ್ರಿಂದ ಸೊ ನಿಶಕ್ತಿ ಏನಿರುತ್ತೆ ಕಂಟ್ರೋಲ್ಗೆ ಬರುತ್ತೆ. ಸುಸ್ತು ಸುಸ್ತು ಅಂತ ಏನು ನಾವು ಅಂತೀವಿ ಅದೆಲ್ಲ ಕಂಟ್ರೋಲಿಗೆ ಬರುತ್ತೆ. ಜೊತೆಗೆ ಸ್ವಲ್ಪ ಜಾಸ್ತಿ ಬಿಸಿಲಾದಾಗ ನಾವು ತುಂಬಾ ನೀರು ಕುಡಿತೀವಿ. ಬರೀ ನೀರನ್ನೇ ಕುಡಿಯೋ ಬದಲು ನಿಂಬೆಹಣ್ಣು ಜ್ಯೂಸು ಸಕ್ಕರೆ ಕಡಿಮೆ ಹಾಕಿ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ದಾಹ ಕಡಿಮೆ ಆಗುತ್ತೆ. ಇನ್ನು ಅದಕ್ಕೆ ಅಂತೇಳಿ ಇವಾಗ ಸೀಸನ್ ಸ್ಪೆಷಲ್ಲು ಕರ್ಬೂಜ ಬರುತ್ತೆ. ಕರ್ಬೂಜ ಜ್ಯೂಸ್ ಅಂತೂ ಯಾರೂ ಮಿಸ್ ಮಾಡೋದೇ ಇಲ್ಲ. ನನಗಂತೂ ತುಂಬಾ ಇಷ್ಟ ಕರ್ಬೂಜ ಜ್ಯೂಸು. ಇನ್ನೇನು ನೆಕ್ಸ್ಟು ಟೂ ವೀಕ್ಸ್ ಆದಮೇಲೆ ರಾಮನವಮಿ ಇದೆ. ರಾಮನವಮಿಗೆ ಕರ್ಬೂಜ ಜ್ಯೂಸ್ ಅಂತೂ ಯಾರೂ ಮಿಸ್ ಮಾಡೋದೇ ಇಲ್ಲ. ಇನ್ನು ಮಜ್ಜಿಗೆ, ನನಗಂತೂ ಮಜ್ಜಿಗೆಗಿಂತ ಮೊಸರು ತುಂಬ ಇಷ್ಟ. ಬಟ್ ಈ ಟೈಮಲ್ಲಿ ಜಾಸ್ತಿ ಮೊಸರು ತಿಂದರೆ ನನಗೆ ಪೂರ್ತಿ ಗಂಟ್ಲು ಕಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಇನ್ನು ಬೇಸಿಗೆ ಏನು ಮಾಡೋದಕ್ಕಾಗಲ್ಲ, ಇರೋದ್ರಲ್ಲೇ ನೀಟಾಗಿ ಅಡ್ಜಸ್ಟ್ ಆಗಬೇಕು. ಇನ್ನು ಹೂ ತೊಗೊಳ್ಳೋಣ ಅಂತ ಬಂದೆ. ಹೂವಲ್ಲಂತೂ ಒಂದಕ್ಕಿಂತ ಒಂದು ರೇಟ್ ಜಾಸ್ತಿ ಇದೆ. ಬಟ್ ನನಗಂತೂ ಹೂವು ಬೇಕೇ ಬೇಕಿತ್ತು. ಮನೇಲಿ ಯಾವ ಹೂವು ಇಲ್ಲ, ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಸೊ ಮುಂದೆ ಇನ್ನೂ ಏನೇನಿದೆ ಹೂಗಳು ನೋಡೋಣ ಅಂತೇಳಿ ಬಂದೆ. ಕನಕಾಂಬರ ಹೂವಂತೂ ಯಾವಾಗಲೂ ರೇಟ್ ಜಾಸ್ತಿನೇ. ಬಟ್ ಕೆಲವೊಂದು ಸಲ ಫಿಫ್ಟಿ ಗ್ರಾಮ್ ಹಂಡ್ರೆಡ್ ಗ್ರಾಮ್ ಸ್ವಲ್ಪ ಕಡಿಮೆ ಇರುತ್ತೆ. ಕೆಲವೊಂದು ಸಲ ಹೂವು ತುಂಬಾ ಚೆನ್ನಾಗಿರುತ್ತೆ, ಇನ್ನು ಕೆಲವೊಂದು ಸಲ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ನನಗೆ ಮೇಯ್ನಾಗಿ ಸಾಮಂತಿಗೆ ಹೂವು ಮತ್ತು ರೋಸ್ ಹೂವು. ಸಾಮಂತಿಗೆ ಹೂವು ಕಟ್ಟಿರೋ ಮಾರಿಗಿಂತ ಬಿಡಿ ಹೂವನ್ನ ನಾನು ತೊಗೊಳೋದಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ಅದು ಸ್ವಲ್ಪ ಫ್ರೆಶ್ ಆಗಿರುತ್ತೆ. ಸೊ ಒನ್ ವೀಕಲ್ಲ ಟೆನ್ ಡೇಸ್ ಕೂಡ ನಾವು ಫ್ರಿಜ್ಜಲ್ಲಿ ನೀಟಾಗಿ ಇಟ್ಕೋಬೋದು. ಹಾಗಾಗಿ ಸೊ ಹೆಚ್ಚು ನಾನು ಇಷ್ಟಪಡೋದು ಸಾಮಂತಿಗೆ ಹೂವು, ರೋಸ್ ಮಾತ್ರ. ಇನ್ನು ವಿಗ್ರಹಗಳಿಗೆಲ್ಲ ಮುಡ್ಸೋದಕ್ಕೆ ಅಂತೇಳಿ ಬಿಡಿ ಹೂವು ಅಂದರೆ ಯಾವ್ದು ಬೇಕಾದ್ರೂ ತೊಗೋಬೋದು, ಬಟ್ ರೈಟ್ ಜಾಸ್ತಿ ಇರುತ್ತೆ ಅಂತ ಸಾಮಾನ್ಯವಾಗಿ ನಾನು ಒಂದು ಐವತ್ತು ಗ್ರಾಮ್ ನೂರು ಗ್ರಾಮ್ ಕನಕಾಂಬರ ಮಾತ್ರ ತೊಗೊಳ್ಳುವಂಥದ್ದು, ಇನ್ನು ಬೇರೆ ಯಾವ ಹೂವು ತೊಗೊಳ್ಳಲ್ಲ. ಇನ್ನು ಮರಳೆ ಮತ್ತು ಮಲ್ಲಿಗೆ ಇಷ್ಟನೇ, ಬಟ್ ನನಗಂತೂ ಎರಡೂ ಹೂವು ಕಟ್ಟೋದಕ್ಕೆ ಕಷ್ಟ, ತಲೆನೋವು. ಮಲ್ಲಿಗೆ ಹೂವು ಸ್ವಲ್ಪ ಬೇಗ ಕಟ್ಬೋದು, ಯಾಕಂದರೆ ಅದು ಸ್ವಲ್ಪ ದಪ್ಪ ದಪ್ಪಗಿರುತ್ತೆ, ಕೈಗೆ ಚೆನ್ನಾಗಿ ಸಿಗುತ್ತೆ, ಸೊ ಬೇಗ ಬೇಗ ಕಟ್ಬೋದು. ಮೊಗ್ಗಲ್ಲೇ ಕಟ್ಟಿದ್ರೆ ಮಲ್ಲಿಗೆ ಹೂವು ತುಂಬಾ ಚೆನ್ನಾಗಿರತ್ತೆ. ಇನ್ನು ಮರಳೆ ಹೂವು ನಾನು ಕಟ್ಟೋದು ಪೂರ್ತಿ ಮರಳೆ ಸ್ವಲ್ಪ ಎಲ್ಲ ಅರಳಿದಾಗ ನಾನು ಕಟ್ತೀನಿ, ಯಾಕಂದರೆ ಸಣ್ಣ ಇರುತ್ತಲ್ವ, ನನ್ನ ಕೈಗಂತೂ ಸಿಗೋದೇ ಇಲ್ಲ. ಸೊ ಅದಂತೂ ಬೇಜಾರು. ಇವತ್ತಂತೂ ಎರಡೂ ಹೂಗಳು ಕಟ್ಟೋ ಹೂಗಳು ಜಾಸ್ತಿ ರೇಟ್ ಇತ್ತು. ನನಗೆ ಬೆಸ್ಟ್ ಆಗುವಂಥದ್ದು ಬಿಡಿ ಹೂವು, ಸಾಮಂತಿಗೆ ಹೂವು ಮತ್ತು ರೋಸು, ಇವೆರಡೇ. ಸೊ ಅದನ್ನೇ ಎರಡೂ ತೊಗೊಂಡು ಸೊ ನನ್ನ ಪಾಡಿಗೆ ನಾನು ಆರಾಮಾಗಿ ಬಂದೆ. ಇನ್ನು ಮಾರ್ಕೆಟಲ್ಲಿ ನಂತರನೇ ತುಂಬ ಜನ ಹೂಗಳನ್ನ ಒಂದು ಕಡೆಯಿಂದ ಒಂದು ಕಡೆ ನೋಡಿ ನೋಡಿ ತೊಗೊಳೋರಿದ್ದಾರೆ. ಸೊ ಕೆಲವರು ನಂತರ ಮನೆಗೆ ದೇವ್ರಿಗೆ ಅಂತ ಯೂಸ್ ಮಾಡೋರ್ಗಿಂತ ಇಲ್ಲಿ ಹೆಚ್ಚು ಬರೋದು ರೋಡಲ್ಲಿ ಸರ್ಕಲಲ್ಲಿ ಯಾರು ಹೂ ಮಾರ್ತಾರೆ ಅಂಥವ್ರೇ. ಜಾಸ್ತಿ ಜನ ಅಂಥವರೇ ಬಂದು ತುಂಬ ಕೆ ಜಿ ಕೆ ಜಿ ಗಟ್ಟಲೆ ತೊಗೊಂಡೋಗ್ತಾಯಿದ್ರು. ಇನ್ನು ಅಲ್ಲಿಂದ ಹೊರಗಡೆಗೆ ಬರ್ತಾ ಇರ್ಬೇಕಾದ್ರೆ ಬ್ಯಾಂಗಲ್ಸ್ಗಳು ನೋಡಿದೆ, ಕಲೆಕ್ಷನ್ನು ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಇವನ್ನೆಲ್ಲ ಯೂಸ್ ಮಾಡುವಂಥ ಪ್ರೋಗ್ರಾಮ್ ಸದ್ಯಕ್ಕೆ ಯಾವುದೂ ಇಲ್ಲ. ನಮಗೆ ಪ್ರೋಗ್ರಾಮ್ ಇದ್ದಿದ್ದು ಗೃಹಪ್ರವೇಶನೇ, ಸೊ ಅದಂತೂ ಮುಗೀತು. ಸದ್ಯಕ್ಕೆ ಇವನ್ನೆಲ್ಲ ವೇರ್ ಮಾಡಿಕೊಂಡು ಅಟೆಂಡ್ ಮಾಡುವಂತಹ ಫಂಕ್ಷನ್ ಯಾವುದೂ ಇಲ್ಲ.
ಎಷ್ಟಿವು?
ಬಟ್ ಬ್ಯಾಂಗಲ್ಸ್ಗಳು ನೋಡಿದ ತಕ್ಷಣ ನನಗಂತೂ ಸೂಪರಾಗಿದೆ ಅನ್ನಿಸ್ತು, ಖುಷಿ ಆಯಿತು. ಈಗಿನ ಗೋಲ್ಡ್ ರೇಟಲ್ಲಿ ಗೋಲ್ಡ್ ಅಂತೂ ತೊಗೊಳೋದಕ್ಕಾಗಲ್ಲ. ಸೊ ಈ ಥರದನ್ನೇ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಂಡು ಹಾಕ್ಕೊಂಡು ವೇರ್ ಮಾಡಿ ಖುಷಿ ಪಡಬೇಕು. ಹಾಗಾಗಿ ಸೊ ನಾನು ಲಾಸ್ಟ್ ಟೈಮ್ ಕೆಲವೊಂದು ಒಡವೆಗಳನ್ನ ತೊಗೊಂಡಿದ್ದು. ಸೊ ಚೋಕರ್ಗಳಿಗಂತೂ ಸಖತ್ತಾಗಿದೆ. ನನಗಂತೂ ಚೋಕರ್ಗಳು ತುಂಬಾ ಇಷ್ಟ, ಅದು ಯಾವ ಚೋಕರ್ ಆದರೂ ತುಂಬಾ ಇಷ್ಟ. ಇನ್ನು ಆರಾಮಾಗಿ ನನಗೆ ಬೇಕಾಗಿದ್ದ ಐಟಮ್ಸ್ ಎಲ್ಲ ತೊಗೊಂಡು ಹೊರಗಡೆ ಬಂದೆ. ಇನ್ನು ಹೊರಗಡೆನೂ ಕೂಡ ಕೆಲವೊಂದು ಐಟಮ್ಸ್ಗಳಿದೆ. ಮಾರ್ಕೆಟ್ಗೆ ಅಂತ ಬಂದರೆ ನಾವು ಯಾವುದ ಒಂದು ಐಟಮ್ಸ್ಗಳು, ಸಾಮಾನುಗಳು ಇಲ್ಲ ತರಕಾರಿ ಸೊಪ್ಪುಗಳನ್ನ ಏನು ತೊಗೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದನ್ನು ಬಿಟ್ಟು ಬೇರೆ ಬೇರೆದನ್ನೇ ನೋಡೋದು ಜಾಸ್ತಿ.
ಬಟ್ ನಾನು ಹಂಗಲ್ಲ, ಯಾಕೆಂದರೆ ಜಾಸ್ತಿ ಹೋಗ್ತಾನೆ ಇರ್ತೀವಲ್ವ, ಹಾಗಾಗಿ ಒಂದೊಂದು ದಿನ ಒಂದೊಂದು ನೋಡ್ಬೋದು ಅಂತೇಳಿ ಅಷ್ಟಲ್ಲೇ ಕೆಡಿಸ್ಕೊಳ್ಳಲ್ಲ. ಬಟ್ ಕೆಲವ್ರು ನಾನು ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ. ನಾನೇ ಇಲ್ಲಿಗೆ ಈ ಏರಿಯಾಕ್ಕೆ ಕೆಲಸ ಬರೋಕ್ಕಿಂತ ಮುಂಚೆ ಮಾರ್ಕೆಟ್ಗೆ ಅಂತ ಬಂದರೆ ಫುಲ್ಲು ಒಂದು ರೌಂಡ್ ಹಾಕ್ತಿದ್ದೆ. ಸೊ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಬಂದರೆ ಸಂಜೆ ಐದು ಗಂಟೆ ಆರು ಗಂಟೆವರೆಗೂ ಪೂರ್ತಿ ಮಾರ್ಕೆಟ್ ರೌಂಡ್ ಹಾಕ್ತಿದ್ವಿ. ಸೊ ಎಲ್ಲೆಲ್ಲಿ ಏನೇನಿದೆ ಏನು ಅಂತ ನಾವು ಏನು ಐಟಮ್ಸ್ಗಳನ್ನ ತೊಗೊಳಕ್ಕೆ ಬಂದಿರ್ತೀವಿ ಅದಕ್ಕಿಂತ ಡಬ್ಬಲ್ಲು ಇಲ್ಲಿಂದ ಐಟಮ್ಸ್ಗಳನ್ನ ತೊಗೊಂಡು ಹೋಗ್ತಾಯಿದ್ವಿ. ಈ ದಿನಸಿ ಅಂಗಡಿಯಲ್ಲಿ ಬರೋ ಸಿಗುವಂತಹ ಸಾಮಗ್ರಿಗಳು ಬಿಟ್ಟು ಬೇರೆ ಸಾಮಗ್ರಿಗಳನ್ನ ಹೆಚ್ಚು ತೊಗೊಂಡು ಹೋಗ್ತಿದ್ವಿ. ಬಳೆಯಿಂದ, ಹೂಗಳಿಂದ, ಸೊ ಸರಗಳಿಂದ, ನೈ ಪಾಲಿಷಿಂದ, ಸ್ಟಿಕ್ಕರ್ಗಳಿಂದ, ಪೌಡರಿಂದ, ಲಿಪ್ಸ್ಟಿಕ್ಸು, ಈ ಥರ ಐಟಮ್ಸ್ಗಳು, ಮೇಕಪ್ ಐಟಮ್ಸ್ಗಳೇನಿದೆ ಪ್ರತಿಯೊಂದು ಕೂಡ ನಾವು ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇದ್ದಿದ್ದು. ಅವಾಗಂತೂ ಎಲ್ಲ ಥರ ಐಟಮ್ಸ್ಗಳನ್ನ ತಂದು ತಂದು ಒಂದು ಕಡೆ ಇಟ್ಟು ಆಮೇಲೆಲ್ಲ ಆಟೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಅದೊಂಥರ ಚೆನ್ನಾಗಿತ್ತು. ಬಟ್ ಇವಾಗ ಗಾಡಿ ಇದೆ, ಯಾವಾಗಲೂ ಇಲ್ಲೇ ಸುತ್ತಾಡ್ತಾ ಇರ್ತೀನಿ. ಸೊ ಹಾಗಾಗಿ ಯಾವಾಗ ಏನು ಬೇಕಾದ್ರೂ ತೊಗೋಬೋದು. ಇನ್ನು ಅದೆಲ್ಲ ತೊಗೊಂಡು ಬರಬೇಕಾದ್ರೆ ಇನ್ನು ರಾಘವೇಂದ್ರ ಬೇಕ್ರಿಲೇ ನಮ್ಮಲ್ಲಿ ಬ್ರೆಡ್ಡು ಬನ್ ಇಷ್ಟಪಟ್ಟು ತಿನ್ನೋದು. ಹಾಗಾಗಿ ಅಲ್ಲೇ ಯೂಶ್ವಲಿ ನಾನು ಬ್ರೆಡ್ ತೊಗೊಳೋದ್ರಿಂದ ಬ್ರೆಡ್ ತೊಗೊಂಡು ಬಂದೆ. ಸೊ ನನಗಂತೂ ಇಲ್ಲಿ ಬನ್ನು ಕೂಡ ಇವಾಗಂತೂ ತುಂಬ ಇಷ್ಟ ಆಗುತ್ತೆ. ಇವಾಗ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಟ್ ಬನ್ನನ್ನ ಜಾಸ್ತಿ ಜನ ಇಟ್ಟು ತಿನ್ನೋದಕ್ಕಾಗಿಲ್ಲ, ಬ್ರೆಡ್ ಪೀಸಸ್ ಆದರೆ ತಿನ್ಬೋದು. ಇನ್ನು ಅದೆಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು, ಎರಡು ಗಂಟೆ ಎರಡೂವರೆ ಮೇಲೆ ಆಗಿದೆ.
ದಯವಿಟ್ಟು ಯಾರು ಹಿಂದೆ ನಿಂತ್ಕೋಬೇಡಿ, ಸ್ಥಳಾವಕಾಶ.
ಇನ್ನು ಅಲ್ಲಿಂದ ಬರ್ತಾ ಇರ್ಬೇಕಾದ್ರೆ ಇದು ಪಡವರಹಳ್ಳಿ, ಪಡವರಹಳ್ಳಿ ಮಾರಿಗುಡಿ ದೇವಸ್ಥಾನ ಏನಿದೆ ಅದರ ಆಪೋಸಿಟು ಎಲ್ಲರಿಗೂ ಶನಿ ಮಹಾತ್ಮದು ಪೂಜೆ ಮಾಡಿ, ಸೊ ಅದ್ರದ್ದು ಸಾರಿ ಸಿದ್ದಪ್ಪಾಜಿ ಪೂಜೆ ಮಾಡಿ ಸಿದ್ದಪ್ಪಾಜಿದು ಊಟ ಹಾಕ್ತಾಯಿದ್ದಾರೆ. ಸೊ ನಾನ್ ವೆಜ್ ಸ್ಪೆಷಲ್ ಆದ್ದರಿಂದ ತುಂಬಾ ಜನ ಇದ್ದಾರೆ. ಸೊ ಪೂಜೆಯೇ ಲೇಟಾಗಿದೆ, ಬಟ್ ಆದರೂ ಕೂಡ ತುಂಬ ಜನ ಆಗಿದ್ದಾರೆ. ಇನ್ನು ಇಡೀ ಊರವರೆಲ್ಲರೂ ಕೂಡ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಸೊ ಅಷ್ಟು ನೀಟಾಗಿ ಚೆನ್ನಾಗಿ ಮಾಡ್ತಾರೆ. ನೀಟಾಗಿ ಪೆಂಡಲ್ ಹಾಕಿದ್ದಾರೆ, ನೀಟಾಗಿ ಟೇಬಲ್ಗಳೆಲ್ಲ ಹಾಕಿದ್ದಾರೆ. ಸೊ ನಾನ್ ವೆಜ್ ಸ್ಪೆಷಲ್ ಅಂದರೆ ಒಂದು ಮಟನ್ ಐಟಮ್ಸ್ ಇರುತ್ತೆ, ಇನ್ನೊಂದು ಚಿಕನ್ ಐಟಮ್ಸ್ ಇರುತ್ತೆ. ನಾನು ನೋಡಿದ ಮಟ್ಟಿಗೆ ಗೀ ರೈಸು, ಮಟನ್ ಸಾರು, ಚಿಕನ್ ಚಾಪ್ಸು, ವೈಟ್ ರೈಸು ಇಷ್ಟಿದೆ. ಬಟ್ ಜನ ಮಾತ್ರ ತುಂಬ ಜನ ಇದ್ದಾರೆ. ಅಂದರೆ ಮಧ್ಯಾಹ್ನ ಲಂಚ್ ಟೈಮ್ ಆದ್ದರಿಂದ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಊರವರೇ ಅಂತಲ್ಲ, ನಂತರ ಬೇರೆ ಬೇರೆಯವರು ಹೋಗ್ಬೇಕಾದ್ರೆ ಓಡಾಡ್ಕೊಂಡು ಹೋದವರು, ಈ ಆಫೀಸರ್ಸು, ಕಾಲೇಜ್ಗೆ ಹೋಗಿರೋರು, ಕಾಲೇಜ್ ಹುಡುಗಿರು, ಸೊ ಅಂಥ ಜನನೂ ಕೂಡ ತುಂಬ ಜನ ಇದ್ದಾರೆ. ಬಿಸಿಲಿದೆ, ಹಾಗಾಗಿ ನಿಂತ್ಕೊಳ್ಳೋದಕ್ಕಂತೂ ತಲೆನೋವು ಬಂತು. ಆಲ್ರೆಡಿ ಇದು ಎರಡನೇದೋ ಮೂರನೇದೋ ಪಂಕ್ತಿ ಅಂತ ಹೇಳ್ತಾಯಿದ್ರು. ಇಡೀ ಊರು ಊರೇ ಆಚರಿಸುವಂಥದ್ದು.
ಇದು ನಮ್ಮಲ್ಲಿ ಮಾರಿ ಹಬ್ಬ ಆಗೋಕ್ಕಿಂತ ಮುಂಚೆನೇ ನಾವು ಮಾಡ್ತೀವಿ. ಬಟ್ ಇಲ್ಲಿ ಮಾರಿ ಹಬ್ಬ ಎಲ್ಲ ಆದಮೇಲೆ, ಇಷ್ಟು ದಿನಗಳಾದಮೇಲೆ ಈ ಒಂದು ಪೂಜೆನ ಮಾಡ್ತಾಯಿದ್ದಾರೆ ನೋಡಿ.
ನೆರಳೈತೆ.
ದೇವಸ್ಥಾನದ ಪಕ್ಕ, ದೇವಸ್ಥಾನದ ಎದುರುಗಡೆ ದೇವ್ರಗಳನ್ನ ಇಟ್ಟು ಪೂಜೆ ಮಾಡಿರುವಂಥದ್ದು.
ಇನ್ನೊಂದು ಐದು ನಿಮಿಷ ಕುತ್ಕೊಳ್ಳಿ, ಆಯ್ತು.
ಹೂವಿನ ಅಲಂಕಾರ ಎಲ್ಲ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಹಬ್ಬಕ್ಕೆ ಇಡೀ ಊರವ್ರ ಹತ್ರ ಇಷ್ಟು ಚಂದ ಅಂತ ಎತ್ತುತ್ತಾರೆ.
ನಿಧಾನಕ್ಕೆ ಬಡಿಸಿ, ನಿಧಾನಕ್ಕೆ ಊಟ ಮಾಡ್ಲಿ. ಸ್ವಲ್ಪ ಜಾಗ ಬಿಡ್ರಪ್ಪ ಇಲ್ಲಿ, ದಯವಿಟ್ಟು.
ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕಂತ ಏನು ರೂಲ್ಸ್ ಇಲ್ಲ, ಅವ್ರಿಷ್ಟ, ಅವ್ರು ಏನು ಬೇಕಾದ್ರೂ ಕೊಡ್ಬೋದು.
ಇಲ್ಲಿ ದೇವ್
ಪರವಾಗಿಲ್ಲ, ಸ್ಟ್ಯಾಂಡರ್ಡಾಗಿ ಟೇಬಲೆಲ್ಲ ಹಾಕಿ ವಾಟ್ರ್ ಬಾಟ್ಲ್ ಇಟ್ಟು ಕೂಡ ಮಾಡಿದ್ದಾರೆ.
ಸ್ವಲ್ಪ ದಯವಿಟ್ಟು ಜಾಗ ಕೊಡ್ಬೇಕು ನೀವೇ. ಅರ್ಥ ಜಾಗ ಬಿಡಿ. ನೀವಿಲ್ಲಿ ಹಿಂಗ್ ಮಧ್ಯೆ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಡ್ತೀರಿ.
ಈ ರೈಸು ಸಾಂಬಾರು ಕಾಂಬಿನೇಷನ್ ಸಖತ್ತಾಗಿತ್ತು. ಇನ್ನು ಮಟನ್ ಅಂತೂ ಸೂಪರಾಗಿತ್ತು. ಚಿಕನ್ ಅಷ್ಟು ಇಷ್ಟ ಆಗಲಿಲ್ಲ, ಮಟನ್ನು ಮಟನ್ ಸಾರು ತುಂಬ ಚೆನ್ನಾಗಿತ್ತು.
ಈ ಕಡೆ ಬನ್ನಿ.
ಇನ್ನು ಒಳ್ಳೆ ಊಟ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದು ಒಂದು ಒಳ್ಳೆ ನಿದ್ದೆ ಆಯಿತು.
ಸಿಕ್ತಾ ಅಂತೂ ಇಂತೂ ಒಳ್ಳೇದಾಯ್ತು.
ಇನ್ನು ಹಬ್ಬಕ್ಕೆ ಬ್ಲೌಸ್ ಬೇಕಿತ್ತು, ಇನ್ನು ಸ್ಯಾರಿ ಮನೇಲೇ ಇತ್ತು, ಸೊ ಅದನ್ನೇ ಕೊಡೋಣ ಅಂಥೇಳಿ ಪಕ್ಕದಲ್ಲೇ ಇರುವಂತಹ ರೋಸ್ ಪೆಟಲ್ಸ್ ಬುಟಿಕಿಗೆ ಬಂದೆ.
ಇಲ್ಲಪ್ಪ, ನಾನು ಆಮೇಲೆ ನೀಟಾಗಿ ಕುತ್ಕೊಂಡು ಎಡಿಟ್ ಮಾಡ್ತೀನಿ.
ತುಂಬಾ ಚೆನ್ನಾಗಿ ಇವರು ನಮಗೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡಿಕೊಡ್ತಾರೆ.
ಇಂಟ್ರೋ, ಅದು ಇಂಟ್ರೋ ಮೇಕರ್ ಅಂತ ಒಂದು ಆ್ಯಪ್ ಡೌನ್ಲೋಡ್ ಮಾಡಿ.
ನನಗಂತೂ ತುಂಬಾ ಇಷ್ಟ. ನನಗೆ ಅಂತಲ್ಲ, ನಮ್ಮನೇಲಿ ಎಲ್ರಿಗೂ ತುಂಬಾ ಇಷ್ಟ. ಡ್ರೆಸ್ಸಸ್ಗಳು ಕೂಡ ಇಲ್ಲೇ ಕೊಡೋದು. ಈಗಲೂ ಕೂಡ ಹಬ್ಬಕ್ಕೆ ಅವರೆಲ್ಲ ಡ್ರೆಸ್ ಕೊಟ್ಟಿದ್ದಾರೆ, ನಾನು ಸ್ಯಾರಿ ಕೊಟ್ಟಿದ್ದೀನಿ ಬ್ಲೌಸ್ಗೆ ಅಂಥೇಳಿ.
ಇದು ಬೇಡ, ಇದನ್ನ ಮಾಡ್ಕೊಳ್ಳಿ.
ಈ ಸಲ ನಾನೇನು ವರ್ಕ್ ಏನು ಮಾಡಿಸಿಲ್ಲ, ಜಸ್ಟ್ ಹಾಗೆ ಪ್ಯಾಚ್ ವರ್ಕ್ ಮಾಡಿಸೋಣ ಅಂಥೇಳಿ ಸ್ಯಾರಿನೂ ಕೂಡ ಜೊತೆ ಕೊಟ್ಟಿದ್ದೀನಿ.
ಇದನ್ನ ಮಾಡ್ಕೊಳ್ಳಿ. ಇಂಟ್ರೋ ಮೇಕರ್ ಅಂತ ಒಂದು ಆ್ಯಪ್ ಇದೆ, ಡೌನ್ಲೋಡ್ ಮಾಡಿ ಹೇಳ್ತೀನಿ, ಈಗಲೇ ಮಾಡ್ತೀನಿ.
ಸೊ ಅದರಲ್ಲೇ ಸಿಂಪಲಾಗಿ ವರ್ಕ್ ಮಾಡಲಿ ಅಂತ, ಯಾಕಂದರೆ ಅದೆಲ್ಲ ಡಿಸೈನ್ ಮಾಡಿಸಿ ಮಾಡಿಸಿ ಬೇಜಾರಾಗಿದೆ. ಸೊ ಇವಾಗ ಸಿಂಪಲ್ಲಾಗಿ ಆ ಬ್ಲೌಸ್ ಹೊಲಿಸಿ ಹೊಲ್ಕೊಳ್ಳೋಣ ಅಂಥೇಳಿ ನೋಡೋಣ ಹಬ್ಬಕ್ಕೆ ಸ್ಯಾರಿ ಜೊತೆಗೆ ಬ್ಲೌಸ್ ಹೇಗೆ ಬರುತ್ತೆ.
ಮಾಡಿ.
ಹಬ್ಬ ಆದ್ದರಿಂದ ಸೊ ಹೊಲಿಸ್ಲೇಬೇಕಿತ್ತು. ನೋಡೋಣ, ಸಿಂಪಲ್ಲಾಗಿ ಬ್ಲೌಸ್ ಹೇಳಿದ್ದೀನಿ, ಯಾವ ಡಿಸೈನ್ ಮಾಡ್ತಾರೇನೋ ಗೊತ್ತಿಲ್ಲ.
ಇದು ಬೇಡ, ಇದನ್ನ ಮಾಡ್ಕೊಳ್ಳಿ.
ಇನ್ನು ಇಲ್ಲಿಂದ ಮುಗಿಸ್ಕೊಂಡೋಗಿ ಆರಾಮಾಗಿ ಊಟ ಮಾಡಿಕೊಂಡು ಮಲ್ಕೋತೀನಿ.
ಇಂಟ್ರೋ ಮೇಕರ್ ಅಂತ ಒಂದು ಆ್ಯಪ್ ಇದೆ, ಡೌನ್ಲೋಡ್ ಮಾಡಿ ಹೇಳ್ತೀನಿ, ಈಗಲೇ ಮಾಡ್ತೀನಿ.